ಅಯ್ಯಯ್ಯೋ, ಬೇಕೇ ಬೇಕು. ಅಕ್ರಮ ಸಕ್ರಮ ಯೋಜನೆ ಜಾರಿ ಮಾಡದ ಸರ್ಕಾರಕ್ಕೆ ರೈತರಿಗೆ ಸಮರ್ಪಕ ವಿದ್ಯುತ್ ತಯಾರು ಮಾಡಿ ಎರಡು ಲಕ್ಷ ಎರಡು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಮೈಸೂರು ಚಾಮರಾಜನಗರದ ಭಾಗದಲ್ಲಿ ಬಾಳೆ ಬೆಳೆಗಾರರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಒಂದು ಎಕರೆಯನ್ನು ಬೆಳೀಲಿಕ್ಕೆ ಸುಮಾರು ಒಂದೂವರೆ ಲಕ್ಷಕ್ಕಿಂತ ಹೆಚ್ಚು ರೂಪಾಯಿ ಖರ್ಚಾಗ್ತದೆ. ಯಾವುದೇ ಬ್ಯಾಂಕ್ಗಳಲ್ಲಿ ಸಾಲ ತಗೊಂಡಿದ್ರು ಕೂಡ ಸಾಲ ಕಟ್ಟಲಿಕ್ಕೆ ಆಗ್ತಾ ಇಲ್ಲ, ತೀವ್ರ ಸಂಕಷ್ಟದಲ್ಲಿದ್ದೀವಿ. ಅವ್ರಿಗೆ ಒಂದು ದ್ರಾಕ್ಷಿ ಬೆಳೆಗಾರರು ಕೊಟ್ಟಂತ ವಿಶೇಷ ಪ್ಯಾಕೇಜ್ ಅನ್ನ ಈ ಭಾಗದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರೇ, ನೀವು ನಿಜಕ್ಕೂ ರೈತರ ಮಕ್ಕಳಾಗಿದ್ರೆ, ರೈತರು ಬರುವ ಕೆಲಸ ಮಾಡ್ತಿದ್ರೆ ಬಾಳೆ ಬೆಳೆಗಾರರಿಗೆ ಒಂದು ವಿಶೇಷ ಪ್ಯಾಕೇಜ್ ಅನ್ನ ಘೋಷಣೆ ಮಾಡಬೇಕಾಗಿತ್ತು. ಇಲ್ಲಿವರೆಗೆ ಚುನಾವಣಾ ನೀತಿ ಸಮಿತಿ ಇದೆ ಅಂತ ಒಂದ್ ಕಡೆ ಹೇಳ್ತಾರೆ ಅಧಿಕಾರಿಗಳು. ಬಾಳೆ ಬೆಳೆಗಾರರಿಗೆ ಗಾಳಿ ಬೀಸುವಾಗ, ಮಳೆ ಬರುವಾಗ ಬಾಳೆ ಬೆಳೆದಿರ್ತಕ್ಕಂಥ ರೈತರಿಗೆ ರೈತ ಹೋಗಿ ತೋಟದಲ್ಲಿ ನೋಡಪ್ಪ ಈಗ ಚುನಾವಣಾ ನೀತಿ ಸಂಹಿತೆ ಇದೆ, ನನಗೆ ನಷ್ಟವಾದ್ರೆ ಸರ್ಕಾರ ಬೆಳೆ ಪರಿಹಾರ ಕೊಡಲ್ಲ ಅಂತೇಳಿ ಗಿಡಗಳಿಗೆ ಹೋಗಿ ಹೇಳಕ್ಕಾಗ್ತದಾ? ಕೊಡ್ಸಕ್ಕಾಗ್ತದಾ? ನಾಚಿಕೆ ಆಗ್ಬೇಕು ಸರ್ಕಾರ ಮತ್ತು ಅಧಿಕಾರಿಗಳಿಗೆ. ನಿಜವಾಗೂ ರೈತರನ್ನ ತಿಂತಿದ್ರೆ ನೀವು ಮೊದಲು ಜಿಲ್ಲಾ ಮಂತ್ರಿಗಳು, ಸರ್ಕಾರ, ಚುನಾಯಿತ ಪ್ರತಿನಿಧಿಗಳು ಒಂದು ವಿಶೇಷ ತಾಂತ್ರಿಕ ವರದಿಯನ್ನ ತಯಾರು ಮಾಡಿ ವೈಜ್ಞಾನಿಕ ಪ್ಯಾಕೇಜ್ ಅನ್ನು ಕೊಡ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಬೇಕು ಬಂಧುಗಳೇ. ಮತ್ತೆ ಇವತ್ತು ಬರ ಪರಿಹಾರವನ್ನ ನಿಮ್ಮೆಲ್ಲ ಅಂತಂದ್ರ ಬಂಧುಗಳಿಗೆ ಮೊಬೈಲ್ ಇರ್ತದೆ. ಹಿಂದೆ ರೈತರ ಅಕೌಂಟ್ಗೆ ಹಣ, ಇಂದು ರೈತರ ಅಕೌಂಟ್ಗೆ ಬರ ಪರಿಹಾರ ಚಾಲು. ಎಲ್ರಿ ಬಂತು ಬರ ಪರಿಹಾರ? ಅಯೋಗ್ಯ ಸರ್ಕಾರಗಳು ಕೊಡ್ತಾ ಇರೋದೆಷ್ಟು? ಪುಕ್ಸಟ್ಟೆ ಐನೂರಿಂದ ಐವತ್ತು ರೂಪಾಯಿನಿಂದ ಪ್ರಾರಂಭ ಮಾಡಿ ಐದು ಸಾವಿರ ಗಂಟೆ ಕೊಡ್ತಾ ಇದ್ರಿ ನೀವು. ಮಂತ್ರಿಗಳು, ಎಂ ಎಲ್ ಎಗಳು, ಸರ್ಕಾರದಲ್ಲಿ ಇರ್ತಕ್ಕಂಥವ್ರು, ಪಾರ್ಲಿಮೆಂಟ್ ಮೆಂಬರ್ಗಳು ಯಾರು ಕೂಡ ತಮ್ಮ ಸಂಬಳವನ್ನು ಜಾಸ್ತಿ ಮಾಡಲಿಕ್ಕೆ ಒಬ್ಬನಾದ್ರೂ ಕೂಡ ಚರ್ಚೆ ಮಾಡೋದಲ್ಲ. ಅಸೆಂಬ್ಲಿ ಕರೀತಾರೆ, ಪಾರ್ಲಿಮೆಂಟ್ ಕರೀತಾರೆ, ಏಕಕಾಲದಲ್ಲಿ ಸಾರಿಗೆ ಸಂಬಳ ಮತ್ತು ಅವರ ಭತ್ಯೆಗಳನ್ನ ಜಾಸ್ತಿ ಮಾಡ್ಕೋತಾರೆ. ಕೃಷಿಗೆ ಸಮರ್ಪಕ ವಿದ್ಯುತ್ ನೀಡೋ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ.